ಗಾಯ್ಸ್ ನಮಸ್ತೆ. ಇವತ್ತು ನನ್ನ ತಂಗಿ ಮತ್ತು ನಮ್ಮಪ್ಪ ತೋಟದಲ್ಲಿದ್ದ ಪೊಟ್ರೆಜೆಯನ್ನು ಹಿಡಿದ್ಬಿಟ್ಟು ಸಾಕೋದಕ್ಕೆ ತಯಾರು ಮಾಡ್ತಿದ್ದಾರೆ. ಹೇಗೆ ಹಿಡಿತಾರೆ ಏನು ಅಂತ ಮುಂದೆ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಬರೀ ವ್ಲಾಗ್ ಟೈಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಪೂರ್ತಿ ಜೇನುಹುಳು ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋಗಳು ಮಾಡೋಣ.
ಹಿಂದಕ್ಕೆ ಕೈ ಎಸಗಲ್ಲ. ಅಲ್ಲೊಂದು ಬಾಳೆ ಎಲೆ ಕೊಡ ಇಲ್ಲಿ. ಬೇಡ, ಅದು ಅದು ಬೇಡ. ಕಣ್ಣು ಬೇರೆ ಕಾಣಿಸಲ್ಲ.
ಹ್ಞೂ
ನಂದಿ.
ಹ್ಞೂ
ಓಹೋ, ಸಖತ್ತ ಹೋಗ್ಬಿಟ್ಟೈತೆ ಕಣ. ಇದು ಹಳೇದಲ್ವಾ?
ಹ್ಞೂ ಅದರಲ್ಲೇನೂ ಇಲ್ಲ, ತುಪ್ಪ
ಅಲ್ಲ, ಇದು ಕಟ್ಟೋದ್ ಬೇಡವಾ?
ಅದು ವೇಸ್ಟ್. ಅದು ನಾಲ್ಕು ಕಟ್ಟು ಸಾಕು.
ನಾಲ್ಕು ಕಟ್ಟು ಬಾಚಾಕನ.
ಹ್ಞೂ, ಅವು ಕಟ್ಕೊಂತವೆ. ಇದ್ರಲ್ಲಿ ಏನೈತೆ? ಏನೂ ಇಲ್ಲ ಇದ್ರಾಗೆ.
ಇಲ್ಲೇ ಎರಡವೆ. ಮುಚ್ಚು.
ರಾಣಿ ಹುಳ ಇದ್ರಲ್ಲಿ ನೋಡ್ಬೇಕಾಯ್ತಲ್ಲ,
ಹ್ಮ್ ಇದೊಳಕಿಕ್ಕ ನಂಗೆ ಮುಚ್ಚಿಬಿಡು ಹೇಳ್ತೀನಿ, ಆಮೇಲೆ ಕಟ್ಟಣ ಅದು.
ರಾಣಿ ಹುಳ ನೋಡ್ಬೇಕಾಯ್ತು.
ರಾಣಿ ಹುಳ ಇದ್ರೆ ಬತ್ತಾಳ್ತಾಗ ಇವೇ ಬರ್ತವೆ.
ರಾಣಿ ಗೇಟ್ ಹಾಕಿದ್ಯಾ?
ಏಟ್ ಹಾಕೋದೇನ್ ಬೇಡ,
ಹಾಕಿದೀರ್ ಚೆನ್ನಾಗಿರೋದು.
ಅವು ಬರ್ಬೇಕಲ್ಲ ಹುಳ.
ಹುಳ ಓಡಾಡ್ತವೆ, ರಾಣಿ ಬರಕ್ಕಾಗ್ತಿರ್ಲಿಲ್ಲ ಅದ್ರೊಳಗಡೆ ಇರೋದು.
ಅವನಿಗೆ ಬರೋಕ್ಕಾಗಲ್ಲ, ಈಚೆಗೆ ಬರಲ್ಲ, ಮುಚ್ಚಿಬಿಡ್ಲ.
ಇನ್ನೆಷ್ಟಾಯ್ತು ಹುಟ್ಟಿ?
ಇನ್ನು ಕಣೋ, ಒಳಗನ ಹೋಗ್ಬಿಟ್ಟೈತಿ.
ಹ್ಮ್
ಸರಿಯಾಗಿ ಹೋಗ್ಬಿಟ್ಟೈತಿ. ಹುಳ ಆಗ್ತಾ ಇದ್ದೆ ಬರತ್ತ.
ಕಾವು ಬೆಚ್ಚಗಿದ್ರೆ ಇರ್ತವೆ ಏನಾರ ಒಟ್ನಾಗೆ. ಅದ್ರ ಪಕ್ಕನೇ ಒಂದು ಹುಟ್ಟಿ ಮುರ್ಕೊಂಬಿದ್ದೈತೆ.
ಬಿದ್ದೈತಾ?
ಹಾ.
ಓ, ಉದ್ದ ಹೋಗ್ಬಿಟ್ಟೈತೆ ಕಣ ನಂದಿ.
ಹ್ಮ್
ಎತ್ತ ಇದನ್ನ, ಇದನ್ನ ಎತ್ತ. ಇದು ಚೆನ್ನಾಗಿತ್ತು ಕಣ ಕಟ್ಟಕ್ಕೆ.
ಹ್ಮ್
ಇನ್ನ ಎರಡು ಪ್ರೇಮವಲ್ವಾ?
ಇಲ್ಲಿ ಇಲ್ಲ, ಈ ಕಡೆಗೆ ಐತಲ್ಲ, ಅದನ್ನ ಮುರ್ದಾಕ್ಬಿಟ್ಟು ಕಟ್ಬೋದು.
ಇದ ಕುಯ್ದ್ಬಿಟ್ಟು ಅಲ್ವಾ?
ಹಾ ಹ್ಮ್ ಹ್ಮ್
ತುಪ್ಪನೂ ಐತೆ.
ಮೊಟ್ಟೆದ್ ಮಾತ್ರ ಕಟ್ಟಿದ್ರಾಗದು. ಈ ಅಲ್ಲಲ್ಲ, ಅಷ್ಟುದ್ದಲ್ಲ, ಇನ್ನ ಮೇಲೆ, ಇನ್ನ ಈ ಕಡೆಗೆ ಇಲ್ಲಿ. ಹಾ ಹಾ ಅದಷ್ಟು ಅಷ್ಟು.
ಆಗುತ್ತ ಅದು?
ಹಾ, ಇರಿ ಇರು, ಒಂದ್ ನಿಮಿಷ ಹಿಡ್ಕೊಂತೀನಿ ಇರು.
ಬೇಡ ಬಿಡು, ಅದೆಷ್ಟತ್ತು ಮರ್ಯಾದ.
ಹ್ಞೂ, ಇಲ್ಲಿ ಮೊಟ್ಟೆ ಐತಲ್ವ ಈ ಕಡೆಗೆ.
ಇದನ್ ಕಟ್ಟನ
ಹ್ಮ್
ಅಲ್ವಾ?
ಹಿಡ್ಕೋಬೇಕಲ್ಲ ತಗೋ. ಇದು ಚೆನ್ನಾಗೈತಿ ಇದು. ಹಂಗೆ ಹಿಡ್ಕ, ಒಂದ್ ಕಟ್ಟಿಗೆನ ತಕ.
ಇಡು ಇಡು ಒಂದು ನಿಮಿಷ, ನೆಲಕ್ಕಿಕ್ಕ ಹಂಗೆ.
ಇದ್ರ ಮ್ಯಾಕ್ ಇಟ್ಕೋ ಹಿಂಗೆ. ಬಿಡ ಇಲ್ಲಿ, ನೀನು ಕೈ ಬಿಡ ಇಲ್ಲಿ. ನಂಗೆ ಕೊಟ್ಟಿದ್ದು ಹಿಂಗೆ ಹಿಡ್ಕೊಳ ಹಂಗೆ. ಬದ್ರೆ ಹಿಂಗೆ ಹಿಡ್ಕೊಳ ಮಟ್ಟವಾಗಿ ಬಿಡು.
ಇದ್ರಲ್ಲಿ ಹೊಸ ರಾಣಿ ಹುಳ ಬಂದೈತೆ.
ಹೊಸ ರಾಣಿ ಹುಳ ಆಯ್ತಾ ಇದಾ?
ಹ್ಮ್ ಅದು ಹೋಗಿ ಒಂದು ಒಂದು ತಡವೆ.
ಹಾ, ಹೊಸ ರಾಣಿ ಹುಳ ಐತೆ.
ಹ್ಮ್
ಪಲಾಯನ ಮಾಡಿ ಹೋತು ನಿನ್ನೆ ಮೊನ್ನೆ ಎಲ್ಲ ಯಾವುದು ಅಂತ ಗೊತ್ತಿಲ್ಲ. ಏನ ಯಾವ್ದ್ರ ಮಾಯ ಮರ್ತೋಯ್ತು.
ಹ್ಮ್
ನಾವು ಗೂಡಿಂದ ಏನಾರ ಹೋತೇನೋ ಅಂತ ಎಲ್ಲವನ್ನು ಚೆಕ್ ಮಾಡಿದೆ ಅವಾಗ.
ಹ್ಮ್ ಹ್ಮ್
ಇದಾಗ್ಲಿಲ್ಲ. ಅದು ಗೂಡ್ನವಲ್ಲ, ಇದ್ರಾಗಳ್ದೆ ಯಾವ್ದೋ ಇರ್ಬೇಕು ಮೋಸ್ಟ್ಲಿ. ಅಷ್ಟು ಹುಳ ಪಾಲ್ ಮಾಡ್ಕೊಂಡು ಹೋಗ್ಬಿಟ್ಟೈತಲ್ವಾ.
ಹ್ಮ್
ಎತ್ತು ಹಿಂಗ್ ತಿರುಗ್ಸು, ಎತ್ತಿ ಬಿಡು, ಕೈ ಬಿಡು, ಹಿಡಿಯಲ್ಲ, ಏನ್ ಮಾಡಲ್ಲ. ಹಂಗ್ ಹಿಡ್ಕ ಒಂದ್ ತುದಿಯಾಗಿ ಒಂದ್ ಸ್ವಲ್ಪ ಗಂಟೆಗೆ ಮಟ್ಟವಾಗಿ ಹಿಡ್ಕೋಬೇಕು ಹಂಗೆ. ಆಮೇಲೆ ಒಂದ್ ಎರಡು ಕಟ್ ಹಾಕೊಂತೀನಿ. ಮೊಟ್ಟೆ ಜಾಸ್ತಿ ಆಗಿದ್ರೆ ಒಳ್ಳೆ ಒಂದು ಒಂದಷ್ಟು ಹುಳ ಆಗ್ತಾವ ಇದ್ರಾಗೆ, ಹೊಸ ಹುಳ. ಹ್ಮ್
ಈಗ ಏನ್ ಮಾಡ್ಬೇಕು ಗೊತ್ತಾ?
ಹ್ಮ್ ಹ್ಮ್ ಎಲ್ಲ ಹುಳ ಬಾಚಾಕ್ಬೇಕು ಅಲ್ವಾ?
ಅದೊಂದು ಪ್ರೇಮಿಗೆ ಕಟ್ಬಿಟ್ಟು ಅದಕ್ಕೆ. ಹ್ಮ್ ಹ್ಮ್ ಅಲ್ಲೇ ಕಟ್ತಾ ಇದೆಯಪ್ಪ ಒಂದೇ ತಲೆ.
ಒಂದತ್ತಲ್ಲ, ಲಾಸ್ಟಿಗೆ ಹಾಕಂತೀನಿ. ಒಂದ್ ಸ್ವಲ್ಪ ಗಂಟೆ ಹಾಕಿನ ತಕ. ಎತ್ತು ಹಿಂಗ್ ತಿರುಗ್ಸು,
ಹೆಂಗೆ?
ಹಂಗೆ ಹಿಡ್ಕ ಸರ್. ಒಂದ್ ಮೂರ್ ತಕ ಹಾಕಿ ಹುಟ್ಟಿನಿಲ್ಲ ತಕ ಹುಳ ಬಾಚಾಕಿ ಅಂತ ತಗೊಂಡೋದ್ರಾತು. ಹುಳ ಒಳಗಡೆ ಸಖತ್ತ ಕೈ ಇಕ್ಕಕ್ಕೆ ಆಗಲ್ಲ, ಏನ್ ಮಾಡೋದು, ಕಲ್ಲು ದಪ್ಪ ಆಯ್ತಿದು. ಹಂಗೆ ಬಿಟ್ರೆ ಇಲ್ಲಿ ಹುಳ ಆಗಲ್ಲ ಅಲ್ವಾ? ರಾಣಿ ಹುಳ ಬರ್ಲೇಬೇಕೀಗ, ಹುಡುಕ್ಬೇಕು ರಾಣಿ ಹುಳ. ಇವೆಲ್ಲ ಎದ್ದು ಅಲ್ಲಿಗೆ ಹೋಗ್ಯಾವಲ್ವಾ?
ಹ್ಮ್ ಹ್ಮ್
ಅಂದ್ರೆ ಬಂದಿಲ್ಲ. ಇನ್ನೊಂದು ಹಾಕ್ತೀನಿ ಅಲ್ಲಿಗೆ ಲಾಸ್ಟಿಗೆ, ಅದು ಇಳೆ ಬೀಳುತ್ತೆ ಅದು.
ಲಾಸ್ಟ್ ಐತೆ ಅದು.
ಹ್ಮ್ ಹ್ಮ್
ಹ್ಮ್ ಹಿಂಗೆ ತಿರುಗಿಸಿ ಹಿಡ್ಕ. ಹ್ಮ್
ಹೇಳಿದ್ರೆ ಬರುತ್ತೆ. ಈ ಕಡೆ ಲೂಸ್ ಐತೆ.
ಇದಾ?
ಇಲ್ಲಿ ಬಾಳೆ ದಿಂಡು.
ಇದಾ?
ಹ್ಮ್
ಇಲ್ಲ, ಉದ್ದ ಇರ್ಬೇಕಾಯ್ತು. ಹಿಂಗೆ ಕಟ್ಬಿಟ್ಟು ಅಂದ್ರೆ ಇಲ್ಲಿ ಹಿಂಗೆ ಮಟ್ಟವಾಗಿ ಹಿಡ್ಕ.
ಹೆಂಗೆ ಹಿಂಗ?
ಹ್ಮ್
ಪಾಪ ಬಂದ, ಒಳ್ಳೇದ್ ಬಾ.
ಎಲ್ಲ ಕೊಯ್ದು ಹಾಕಿರ.
ಹ್ಮ್ ಇರಿ, ಹುಳ ಬಿಟ್ಟೈತ್, ಬರುತ್ತೆ ಇವಾಗ.
ಅಲ್ಲ, ಇನ್ನೊಂದ್ ಸಾಲ ಬಂದೈತೆ ಹುಡುಗ ಎರಿಯವೆ ಕಟ್ಟಿ ಇಕ್ಕನ
ಎಲ್ಲ
ಕರೆಂಟ್ ಬಂತೇನ ಮತ್ತೆ?
ಈಗ
ಎಲ್ಲೈತೆ?
ಇದ್ರಾಗೆ ಮೆಶ್ ಐತಲ್ಲ, ಆ ವಾಷಿಂಗ್ ಮಿಷಿನ್ ಹತ್ರ, ಅದ್ರೊಳಗೆ ಒಂದು ಬಾಕ್ಸ್ ಐತೆ.
ಹಾ.
ಆ ಬಾಕ್ಸ್ನ ಇದ್ ಮಾಡೋ ಹೋಗಿ ಒಂದು ಇಂಥದ್ದೊಂದು ಫ್ರೇಮ್ ಎತ್ಕೊಂಬ.
ಅಣ್ಣ, ತೆಗ್ಯೋಣ ಇದು ಫೋಟೋ.
ಲೋ ಇದ್ರೆ
ಹ್ಮ್ ಇದ್ರಲ್ಲಿ ರಾಣಿ ಹುಳ ಏನಾದ್ರು ಇದ್ರಲ್ಲಿ ಐತೆ ನೋಡೋಣ ಒಂದ್ಸತಿ.
ಇದ್ರೆ ಇಲ್ಲಿಗೆ ಬರ್ಬೇಕು, ಎಲ್ಲ ಹುಳನು ಬರ್ತವೆ.
ಅಲ್ಲಲ್ಲ, ಹಂಗಲ್ಲ, ಇದ್ರೆ ಲೇಟ್ ಆಗುತ್ತೆ.
ಕಾಣಿಸುತ್ತಾ?
ಹ್ಞೂ ಕಾಣಿಸುತ್ತೆ.
ಇದ್ರಾಗೆ ಇರಂಗೈತಪ್ಪ ಎಲ್ಲ ಇಷ್ಟ.
ಯಾಕಂದ್ರೆ ಮುಳ ಮುತ ಮುತ ಅಂತ ಅವಲ್ಲ. ಬಕ್ಕನ್ ಬಗ್ದಾಕೊಂಬಕಾಯ್ತು, ಬಗ್ದಾಕೊಂಬೋದಾಯ್ತು. ಹಂಗೆ ಮ್ಯಾಕ್ ಎತ್ತಿದ್ರೆ ನಾನು ನೋಡ್ತೀನಿ.
ಹ್ಮ್
ಹ್ಮ್ ಇರು ಇರು, ಎಲ್ಲಾಡ್ಬೇಡ.
ಅವು ಬರ್ಬೇಕಾಯ್ತಲ್ಲ ಅಲ್ಲಿಗೆ.
ಹಂಗಲ್ಲ, ಒಂದೇ ಸತಿ ಬರಲ್ಲ ಅವೇನು. ಇಲ್ಲ,
ಇರ್ಲಿ, ಬಾಚಾಕಣ.
ಆ ಕಡೆ ಮುರಿಬೇಕಾಯ್ತು.
ಇಲ್ಲಿ ಚಾಕು ನಾವು ಇಲ್ಲಿ ಹಿಡ್ಕ ಹಿಡ್ಕೊಂಡ ಭದ್ರ ಹಿಡ್ಕೊಂಡಿದ್ಯಾ?
ಹ್ಮ್ ಹ್ಮ್ ಹಂಗೆ ನಿಧಾನಕ್ಕೆ ಮಾಡ್ಬೇಕು ನೀನು.
ಏನ್ ಮಾಡ್ತಾರಪ್ಪ ಬಾರೆ ಆಗತ್ತೆ ನನಗೆ.
ಹ್ಮ್ ಹ್ಮ್ ಬರ್ಲಿ.
ಎಲ್ಲ ಇಲ್ಲಿಗೆ ಬರ್ತಾವಪ್ಪ.
ಹ್ಮ್
ಅಲ್ಲ, ತಾಯಿ ಹುಳ ಇಲ್ಲೇ ಇರಂಗ ಐತಪ್ಪ.
ಇಲ್ಲ ಅದ್ರಲ್ಲಿ.
ಅಲ್ಲ, ಕಾಣ್ಸಲ್ಲ ಅದು.
ಹ್ಮ್ ನಿನಗೆ ಕಾಣಲ್ಲ ಬಿಡು, ಹಂಗಿರ್ಲಿ, ಹಿಡ್ಕೊಂತೀನಿ ನಾನು.
ಹಿಂಗ್ ಹಿಡ್ಕ ಹಿಂಗೆ ಸ್ವಲ್ಪ ಇದನ್ಕೂ ಅದಕ್ಕೂ ಒಂದು ಗಂಟೆ ಹಾಕ್ಯಂಡು ಕಟ್ ಹಂಗೆ ಹಿಡ್ಕೊಳಮ್ ಭದ್ರಾಗಿ. ಮೊಟ್ಟೆ ಒಳ್ಳೆ ಚೆನ್ನಾಗಿರೋದು ಎಲ್ಲ ಬಾಚಿ ಹಾಕ್ಬೇಕು.
ಇಲ್ಲಿಗೆ ಬರ್ತಾವೆ ಹುಳ. ತಾಯಿ ಹುಳ ಏನಾರು ಇಲ್ಲೇ ಐತ?
ಅದ್ರಲ್ಲಿ ಇಲ್ಲ ಕಾರಣ.
ಏನು?
ತಾಯಿ ಹುಳ ಅದ್ರಲ್ಲಿ
ಯಾಕಿಲ್ಲ? ಬಿಡಮ್ಮ ಇವಾಗ.
ಹಾ, ಈ ಜಾವದ ಬಂತು ಚನ್ನಾಸಿದು.
ಏ ಓಡ್ಸ ಓಡ್ಸದ್ನ ಹುಳ ಕಾಯ್ತವೆ, ನನ್ ಮನ್ಗೂ ಗಾಸ್ ಮಾಡುತ್ತೆ.
ಅಚ್ಚ
ಎಲೆ ಬಿಡುತ್ತಾನೆ ತಾನೆ, ಬಿಡಿಲ್ಲ ಕೈ ಬಿಡ, ಹಿಂಗಿರ್ತಾ ಹಂಗೆ. ಇನ್ನೊಂದ್ ಇನ್ನೊಂದ್ ಗೊತ್ತಾವಲ್ಲ ಎಲ್ಲ. ಹ್ಞೂ, ಅಲ್ಲೇ ಬಾಕ್ಸ್ ಒಳಗಿಂದ ಈಚೆಗೆ ಬರ್ತಾ ಇರೋವು. ನಾನು ಅಲ್ಲಿಂದ ಬರ್ತಾವೇನೋ ಅಂತಂದ್ರೆ ಅಲ್ಲಿಗೆ ಹೋಗ್ತಾವೆ, ಅಲ್ಲೈತೆ ಹುಳ. ಉರುಬು ಏನೂ ಆಗಲ್ಲ ಕಡಿಗೆಲ್ಲ. ಹಳೆ ಜಾಬು ಇಷ್ಟೇ ಸಾಕು, ಇನ್ನೊಂದು ಐತಲ್ವಾ ಏ ಇನ್ನೊಂದು ಕಟ್ಟಕ್ಕೆ.
ಉಳಿದ್ಮೇಲೆ ಕಟ್ಬಿಟ್ಟಿಯ.
ಅವು ಒಂದ್ ಏಟ್ಗೆ ಓಹೋ ಒಂದ್ ಏಟಿಗೆ ಅರ್ಧ ಆಗ್ಬಿಡ್ತಾವು. ಜೋರ್ ಟಚ್ ಆಗ್ತಿದ್ದೇನೆ. ಉಲ್ಟಾ ಹಿಡಿಯಮ್ಮ. ಹಂಗಲ್ಲ ಬಿಡು ಬಿಡು, ಕೈ ಬಿಡು ನೀನು,
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಬಿದ್ದೋಗುತ್ತೆ. ಇತ್ತಾಗ ತಿರ್ಗಿಸು. ಹಾ, ಹಂಗೆ.
ಎರಡ್ ಕಡೆ ಬಿಡ್ಕೊಳಮ್ಮ ಹಂಗೆ. ಕತ್ಲಾಗ ಹೋತು ವಾ ಹುಳ ಬಳ್ದಾಕಕ್ಕೆ. ಇನ್ನೊಂದು ಕಟ್ಟಬೇಕು, ಎರಿ ಅವಲ್ಲ ಮಸ್ತಾಗಿ. ತಿರ್ಗಾ ಅವು ಕಟ್ಟೋದು ನಮಗೂ ಎತೆ ಅವಕ್ಕೆ ಎತೆ ತಪ್ಪುತ್ತೆ ಒಂದ್ ಏಟಿಗೆ. ತಾಯಿ ಹುಳ ಒಂದ್ ಬಂದ್ಬಿಟ್ರೆ, ಇಲ್ಲಾಂದ್ರೆ ಪಾಚ್ ಹಾಕ್ಕೊಂಡು ಹೋಗೋದು ಅಲ್ಲೇ ಏನಾರ ಇದ್ರಾಗೆ ಮೊಟ್ಟೆ ಗಿಟ್ಟೆ ಆದ್ರೂ ಆಗುತ್ತೆ. ನಾವು ಡಿವೈಡ್ ಮಾಡ್ತೀವಲ್ಲ ಹಂಗಾಗುತ್ತೆ. ಓಹೋ ಹೋ ಹೋ ನಂದಿ, ಓ ಒಂದ್ ನಾಲ್ಕು ಬಾಕ್ಸ್ ಆಗ್ತಾವ ಕಣ ಹುಳ.
ಹ್ಮ್ ಹ್ಮ್ ಹ್ಮ್
ಏನ ಇಲ್ಲಿ ತಾಯಿ ಹುಳ,
ಕಷ್ಟ.
ತಾಯಿ ಹುಳ ಐತೆ ನೋಡಿದ್ರಾಗೆ
ಹಂಗ ಈಗ ಎಲ್ಲಿ ಗೊತ್ತಾಗುತ್ತೆ ಅಶ್.
ನೋಡ ಎಷ್ಟೊಂದ್ ಮೊಟ್ಟೆ ಇದ್ರಾಗ. ಅವು ಅಲ್ಲೇ ಇರ್ಲಿ, ಆ ಅಲ್ಲೇ ಹೋಗಿ ಕಟ್ತೀನಿ, ಬಾಚಾಕ್ತೀನಿ. ಅದ್ರಾಗ ಏನಾರ ಬಂದ್ರೆ ಬರ್ಲಿ. ಇದನ್ನ ಹಂಗೆ ಮುಚ್ಚು, ನಾನ್ ಬಾಚಾಕ್ತಂಗ ಆಚ ಹಾಕ್ತಂಗೆ. ತಾಯಿ ಹುಳ ಎಲ್ಲೈತೆ ಅನ್ನೋದು ಗೊತ್ತಾಗಲ್ವಲ್ಲ. ಇದ ಬ್ಯಾಟ್ರಿಯಾ? ಓಹೋ
ಏನು ಓಹೋಹೋನು ಇಲ್ಲ ಅಲ್ಲಿ. ಎಂಟು ಬಾಕ್ಸು ಆಗಲ್ಲ, ನಾಲ್ಕು ಬಾಕ್ಸು ಆಗಲ್ಲ, ಒಂದ್ ಬಾಕ್ಸ್ಗೆ ಆಗೋದು ಹಾಕಲ್ಲಿ.
ಅಲ್ಲಿ ಇಷ್ಟೆಷ್ಟು ಕಾಣ್ತಾವೆ ಮೇಲೆ.
ಹುಳ ಪಳ ಅವ ನೋಡಪ್ಪ.
ಏನು ಕಾಣಿಸ್ತಾ ಇಲ್ಲ ಹುಳಪಳ. ಇಡೀ ಕೈ ಹಾಕಿ.
ಅಣ್ಣ ಕಡಿಯಲ್ವಾ?
ಕಡಿತವೆ, ನೋವು ಮಾಡಿದ್ರೆ ಕಡಿತವೆ, ಇಲ್ಲ ಅಂದ್ರೆ ಕಡಿಯಲ್ಲ.
ಇಲ್ಲೊಂದ್ ಎರಡು ಹುಟ್ಟಿ ಕೇಳ ಕಣ ಹಿಂದಗಡಕ್ಕೆ.
ಎಲ್ಲಿ? ಅಲ್ಲಿ ಅಲ್ಲೂ ಇಲ್ಲ ಹುಟ್ಟಿ.
ಈಗಳ ಇಲ್ವೇನ?
ಅದು ಅದನ್ನೇ ಹಾಕಿರ್ತೆ ಸಣ್ಣದದು.
ಎಂತದರ ಆಗಲಿ ತಾಯಿ ಹುಳ. ಏ ಒಂದಿಲ್ಲ, ಅಗಲ ಮಾಡ್ಕೊಂಬಿಟ್ಟೈತೆ.
ಹ್ಮ್
ಹ್ಮ್, ಸಣ್ಣದು.
ಹ್ಮ್ ಕಣ್ಣು
ಮುಚ್ಚು ಇದನ್ನ, ಆಗ್ತಂಗ ಆಗ್ತಂಗ ಮುಚ್ಚಬೇಕು.
ಹ್ಮ್
ಹಿಂಗ
ಹ್ಮ್ ಹ್ಮ್ ಹಂಗೆ.
ಹಾ, ಹಿಂಗ್ ಮಟ್ಟವಾಗಿ ಮುಚ್ಚಮ್ಮ. ನಾನು ಆಗ್ತಂಗ ಆಗ್ತಂಗೆ ಮುಚ್ಚಬೇಕು, ಈಚೆಗೆ ಬರ್ದಂಗೆ. ಹಾ, ಈ ಪೇಪರ್ ಇಕ್ಕನಾ ಇಲ್ಲಿ?
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಎಲ್ಲ ಇಲ್ಲಿ ಹೊರ್ಟು ಬಿಡ್ತವೆ. ಆಗ್ತಂಗ ಆಗ್ತಂಗ ಮುಚ್ಚಿದೆ ತಾನೆ.
ಕಡಿದ್ರೆ.
ಕಳ್ದ ಸೋಮವಾರ ರಜಾ ಹಾಕು.
ಕಡಿಯಲ್ಲ ಕಣೆ. ಏ ನನ್ ಮಕ್ಕಕ್ಕೆ ಹಾಕ್ಬೇಡ್ರಿ ಕಣ್ರಲ್ಲ. ಇಲ್ಲಿ ಹೆಂಗ್ ಕುಂತ್ಕೊಳೋದು? ಕಲ್ಲು ಮೇಲೆ ಹೆಂಗ್ ಕುಂತ್ಕೊಳೋದು? ಹಾಕ್ಯಂತ. ಓ ವಾಚ್ ಕೊಡ್ತೀನಿ, ತೆಗಿತೀನಿ.
ಹ್ಮ್ ಹ್ಮ್
ಹಾ, ಓಯ್ ಇಟ್ಕೊಳ, ಅದು ತೆಗೀರೆ, ತೆಗಿಯೇ ಮ್ಯಾಲ್ಗೆ ಇನ್ನೊಂದು ಹಾಕು, ಮುಚ್ಚು ಮುಚ್ಚು, ಒಲೆ ಒಲೆ ಮುಚ್ಚಿ ಈಚೆಗೆ ಬರ್ದಂಗೆ ಒಲೆ ತಿಳ್ಕೊಂತವೆ.
ತೆಗ್ದೈತೆ.
ಓಹೋ, ಸಣ್ಣದು ಪಂಡು ಎಲ್ಲ ಇಟ್ಕೊಂಬಿಟ್ಟು ಒಳ್ಳೆ ಮನೆ ಮಾಡ್ಕೊಂಡಂಗೆ ಮಾಡ್ಕೊಂಡೈತೆ. ವಾಚ್ ಹಾಕ್ತೀನಿ. ಹ್ಮ್
ಹ್ಮ್
ಓ ಭಯಂಕರ ಐತಲ್ಲ. ಹಾ, ತೆಗಿಯ ತನಿ, ತೆಗಿ,
ಹ್ಮ್.
ಮುಚ್ಚು. ನೀನು ಒಂದ್ ಕಡೆಗೆ ತೆಗಿಬಾರ್ದು, ಎಲ್ಲ ಮುಚ್ಚಬೇಕು, ಕವರ್ ಮಾಡ್ಬೇಕು. ಒಳಗೆ ತಿಳ್ಕೊಂತಾವ ಅವು. ತೆಗಿ ಕೊನೆ. ಹಾ, ತೆಗಿ ತೆಗಿ, ಮುಚ್ಚು. ಸಣ್ಣ ಹುಳ ಇದು ಅದಾಡ್ತದೆ. ತೆಗಿ, ಎತ್ತಿ.